ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತಿನ ಡೇ ಹೇಗಿತ್ತಂತ, ಎಕ್ಸ್ಪೈರಿ ಹೇಗಿತ್ತಂತ ನೋಡಿ. ನಾನು ಈ ವಿಡಿಯೋವನ್ನು 1:45ಗೆ ಮಾಡ್ತಾಯಿದ್ದೀನಿ, ಅಂದರೆ ಬೇಗನೆ ಮಾಡ್ತಾಯಿದ್ದೀನಿ. ಯಾಕೆ ಅಂತ ಹೇಳಿದರೆ ಸ್ವಲ್ಪ ಮಾರ್ಕೆಟಲ್ಲಿ ಬೇಕಾಗಿದ್ದಷ್ಟು ಪ್ರಾಫಿಟನ್ನು ತೆಗೆದಾಯಿತು, ಇನ್ಯಾಕೆ ಸುಮ್ಮನೆ ಕೂತ್ಕೊಳ್ಳೋದು ಅಂತ. ಇದು ಡೌನ್ಫಾಲ್ ಹೋದಾಗ ನಾವು ಪಿ ಸೈಡಲ್ಲಿದ್ವಿ, ಅದೇ ಥರ ಅಪ್ ಫಾಲ್ ಬಂದಾಗ ನಾವು ಸಿ ಸೈಡಲ್ಲಿದ್ವಿ, ಆಯಿತು. ಈಗ ಮಾರ್ಕೆಟ್ ಸ್ವಲ್ಪ ರೇಂಜಲ್ಲಿದೆ. ಅದಾದಮೇಲಿಂದ ಈಗ 1:45 2 ಗಂಟೆಯ ನಂತರ ಒಂದು ಮೂಮೆಂಟಮ್ ಕೊಡ್ಬೋದು. ಸೊ ಆ ಮೂಮೆಂಟ್ಗೋಸ್ಕರ ನಾವಿಲ್ಲಿ ಕೂತಿಲ್ಲ, ನಾವು ಹೇಳಿ ಆಯಿತು ಬೇಡ ಸಾಕಂತ. ಯಾಕೆ ಅಂತ ಹೇಳಿದ್ರೆ ಬೆಳಗ್ಗೆಯಿಂದನೇ ನಾವು ಒಳ್ಳೆ ಪಾಯಿಂಟ್ಸನ್ನು ಹಿಡ್ದಿದ್ದೀವಿ. ನೋಡಿ, ಪುಟ್ ಆಪ್ಷನಲ್ಲಿದ್ದಾಗ 275ಇಂದ 295 ಮಾರ್ನಿಂಗ್ ಟ್ರೇಡು ಕ್ಲೀನಾಗಿ ಮಾಡಿ ಆಗಿದೆ. 296ಗೆ ಎಂಟ್ರಿ ತಗೊಂಡಿದ್ದು 322ವರೆಗೆ ನಾವು ಎಂಟ್ರಿ ಮಾಡಿ ಆಯಿತು, ಎಕ್ಸಿಟ್ ಮಾಡಿ ಆಯಿತು. ಅದಾದಮೇಲಿಂದ ತಿರ್ಗಾ ಒಂದು ಮೂಮೆಂಟ್ ಬಂತು, ಅದರಲ್ಲೂ ಕ್ಯಾಪ್ಚರ್ ಮಾಡಿತ್ತು. ಲೈಕ್ 199 ಸ್ಟ್ರೈಕ್ ಪ್ರೈಸ್ ಬೇರೆ, 199ಇಂದ 273 70 ಪಾಯಿಂಟ್ಸ್ವರೆಗೆ ಮಾರ್ನಿಂಗ್ ಪುಟ್ಟಲ್ಲಿ ತೆಗೆದಾಯಿತು. ಎರಡೇ ಲಾಟ್ ಆದರೂ 3,000-3,500 ರೂಪಾಯಿ ಇನ್ಕಮ್ ಆಯಿತು, ಸಾಕು. ಮತ್ತೆ ನೋಡಿ, ರೈಟ್ ಟೈಮಿಗೆ ಅಂದರೆ ಎಲ್ಲರೂ ಪುಟ್ ಸೈಡ್ ತಿರುಗಿ ನೋಡ್ತಿರ್ಬೇಕಾದ್ರೆ ನಾವು 11:57ಕ್ಕೆ ನಾವು ಎಂಟ್ರಿ ಕೊಟ್ಟಿದ್ದೀವಿ. 106ಗೆ ಎಂಟ್ರಿ, ಸ್ಟಾಪ್ ಲಾಸ್ 93, ಅಂದರೆ ಹೋದರೆ 13 ಪಾಯಿಂಟು. ಟಾರ್ಗೆಟು ಕೊಟ್ಟಿದ್ವಿ 127 ಎಲ್ಲ. ಎಷ್ಟು ಕ್ಲೀನಾಗಿ ಬಂದಿದೆ ನೋಡಿ, 106ಇಂದ 125ವರೆಗೆ 20 ಪಾಯಿಂಟ್ಸ್. ಅದೇ ಇದನ್ನು ತಿರ್ಗಾ ಗೈಡೆನ್ಸ್ ಕೊಡ್ತಾ ಇತ್ತು ಟೀಮಿಗೆ. ಸೊ that ಗೈಡೆನ್ಸಿಂದ ಮಾಡಿದ್ರಿಂದ ಅವರು 110ವರೆಗೆ, ಅಂದರೆ 206ರಿಂದ 217ವರೆಗೆ 110 ಪಾಯಿಂಟ್ಸನ್ನು ಕ್ಯಾಪ್ಚರ್ ಮಾಡೋದಕ್ಕೆ ವ್ಯವಸ್ಥೆ ಆಗಿದೆ. ಸೊ ಸುಮಾರು ಜನ ಮಾಡಿದ್ದಾರೆ. ನಾ ಎಲ್ಲರದ್ದು ಸ್ಕ್ರೀನ್ಶಾಟ್ ಹಾಕಿದ್ರೆ ಜಾಸ್ತಿ ಆಗುತ್ತೆ, ಅದಕ್ಕೆ ಹಾಕಲಿಲ್ಲ. ಸೊ ಆಲ್ ಇನ್ ಒನ್ನಲ್ಲೂ ನೋಡ್ಬೋದು ನೋಡಿ, ಇಲ್ಲಿ 5627. ನೋಡಿ, ಇಲ್ಲಿ ನಾವು ಕ್ಯಾಪ್ಚರ್ ಮಾಡಿದ್ದು 42 ಪಾಯಿಂಟ್ಸ್. ಕೆಲವು ತುಂಬ ಜನ ಮಾಡಿದ್ದಾರೆ, ಅವರೆಲ್ಲ ಸ್ಕ್ರೀನ್ಶಾಟ್ಸ್ಗಳು ಇಲ್ಲೆಲ್ಲ ಬಿದ್ದಿದೆ. ನಾವು ಅದನ್ನೆಲ್ಲ ಒಂದೊಂದನ್ನು ಹೆಕ್ಕಿ ಹೆಕ್ಕಿ ಹೇಳೋದಕ್ಕಿಂತ ಕೆಲವೆಲ್ಲ ಅಲ್ಲೇ ನಾವು ನಿಮಗೆ ಶೇರ್ ಮಾಡಿದ್ದೀವಿ. ಸೊ ಈಗ ನಾವು ನಮ್ಮ ಸೆಟಪ್ಗೆ ಬರೋಣ. ಈಗ ನಾವು 4 ಕ್ಯಾಂಡಲ್ ಇದೆ, 1 2 3 4. ಈ 4 ಕ್ಯಾಂಡಲಲ್ಲಿ ನಾವು ಫಿಬೊನಾಕಿಯನ್ನು ಡ್ರಾ ಮಾಡ್ತೀವಿ, ಕರೆಕ್ಟ್ ಅಲ್ವಾ? ಈ ಲೋ ಇಂದ ಹೈವರೆಗೆ. ಸೊ ರಿವರ್ಸ್ ಇದೆ, ರಿವರ್ಸನ್ನು ಚೇಂಜ್ ಮಾಡೋಣ. ಓಕೆ, ಬೆಳಿಗ್ಗೆ ಅದು ಪುಟ್ ಆಪ್ಷನ್ ಸೈಡಲ್ಲಿ ಬರ್ತಿತ್ತು. ಸೊ ಬ್ರೇಕ್ಔಟೇ ಆಗಿದ್ದು, 4 ಕ್ಯಾಂಡಲ್ ಆಯಿತು, ಇದೇ ಝೋನಲ್ಲಿತ್ತು, ಇದೇ ಪಿ ಸಿ ರಿವರ್ಸಿಂಗ್ ರೆಡಿ ಆಗ್ತಿತ್ತು. ಬಟ್ ನಮಗೇನಾಯಿತು, ನಾವು ಅಂತೂ ಸಿಗೆ ಹೋಗಲಿಲ್ಲ, ನಾವು ಪುಟ್ ಸೈಡ್ಗೆ ಹೋಗಿದ್ದು. ಆ ಪುಟ್ ಸೈಡ್ ಬ್ರೇಕ್ಔಟ್ ತಗೊಂಡಿದ್ದು, ಈ ಬ್ರೇಕ್ಔಟು ಇಲ್ಲಿವರೆಗೆ ಬರೋದ್ರೊಳಗೆ ಒಳ್ಳೆ ಪಾಯಿಂಟ್ಸನ್ನು ಕೊಟ್ಟಿದೆ. ಬೆಳಿಗ್ಗೆ ಇದು ಫಸ್ಟ್ ಬ್ರೇಕ್ಔಟಲ್ಲಿ ನಾವು ಮಾಡಿದ್ದೀವಿ, ಅದು ಬೇರೆ, ಇದು ನಿಮಗೆ ಗೊತ್ತಿಲ್ಲ, ಬಟ್ ನಾವು ಇದನ್ನು ಹೇಳ್ತಿದ್ದೀವಿ, ನೀವು ನೋಡಬೇಕಾಗಿರುವಂಥದ್ರಲ್ಲಿ ಒಂದು ಬಂತು. ಅದಾದಮೇಲೆ ನೋಡಿ, ಮಾರ್ಕೆಟು ಇದ್ರದ್ದು ಲೋ ಬ್ರೇಕು ಮಾಡಿಲ್ಲ, ಇದೇ ಝೋನ್ ಒಳಗೆ ರೆಡಿ ಆಗ್ತಾಯಿತ್ತು ಮೇಲೋಗಲಿಕ್ಕೆ. ಸೊ ನಾವು ಅವಾಗ ಈ ಬ್ರೇಕಿಂಗ್ ಇಲ್ಲಿ ಬ್ರೇಕಲ್ಲಿ ತೊಗೊಂಡ್ರು ಸರಿ, ಅಥವಾ ಇದು ಒನ್ ಬ್ರೇಕಲ್ಲಿ ತೊಗೊಂಡ್ರು ಸರಿ, ನಿಮ್ಮ ಟಾರ್ಗೆಟ್ ಏನಿರುತ್ತೆ 0.5%. ಯಾಕೆ 0.5%? ಇಲ್ಲಿ 0.5% ರೀಟೆಸ್ಟ್ ಆಗಿಲ್ಲ ಬ್ರೇಕ್ ಆದಮೇಲೆ. ಸೊ ನೀವು ಧೈರ್ಯದಲ್ಲಿ ಕೂತ್ಕೊಬೋದು, ಇಲ್ಲಿವರೆಗೆ ನೀವು ಫಸ್ಟ್ ಟಾರ್ಗೆಟನ್ನು ಇಡೋದಕ್ಕೆ ವ್ಯವಸ್ಥೆ ಆಗುತ್ತೆ, ಓಕೆನಾ? ಅದೇ ಥರ ನೆಕ್ಸ್ಟು ಜಸ್ಟ್ ಎ ಮಿನಿಟ್, ನೆಕ್ಸ್ಟು ಇದು 1.5ಇಂದ ಹೋಗಿದ್ದು ಇಲ್ಲಿವರೆಗೆ ಎಕ್ಸ್ಪೆಕ್ಟ್ ಮಾಡಿದ್ವಿ. ಬಟ್ ಅದು ನಮ್ಮನ್ನು ಎಕ್ಸಿಟ್ ಮಾಡಲಿಕ್ಕೂ ಬಿಡದೇನೆ ಕರ್ಕೊಂಡೋಯ್ತು. ಕರ್ಕೊಂಡೋಗಿ ಎಲ್ಲಿವರೆಗೆ ಬಂತು ಅಂತ ನೋಡಿದ್ರೆ ನಿಮ್ಗೆ ಆಶ್ಚರ್ಯ ಆಗುತ್ತೆ. ಯಾಕೆ ಹೇಳ್ತಿದ್ದೀನಿ ಅಂದರೆ, ಜಸ್ಟ್ ರಿವರ್ಸ್ ಮಾಡಿ ನೋಡಿ. ರಿವರ್ಸ್ ಮಾಡಿದ್ರೆ ನಿಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ ನೋಡಿ, 1.5% ಲೆವೆಲಲ್ಲಿ ಆರಾಮಾಗಿ ಮಾರ್ಕೆಟ್ ನಿಂತಿದೆ ಅಲ್ಲಿವರೆಗೆ 1.5ಇಂದ 1.5. ಈಗ ಇದು 1.5ನ್ನು ಒಂದ್ಸಲಿ ಬ್ರೇಕ್ ಆಯಿತು, ರೀಟೆಸ್ಟ್ ಫೇಲಿಯರ್ ಆಯಿತು, ತಿರ್ಗಾ ಬ್ರೇಕ್ ಆಗಿದೆ. ಸೊ ಈಗ ಇದು ರೀಟೆಸ್ಟು ಆಗಿಲ್ಲ. ಸೊ ಇಲ್ಲಿ ರೀಟೆಸ್ಟ್ ಆಗದೆ ಹೋಗ್ತಿದೆ, ನಮ್ಮ ಆರೆಂಜ್ ಲೈನನ್ನು ರೆಸ್ಪೆಕ್ಟ್ ಮಾಡ್ತಿದೆ. ಸೊ ಇಲ್ಲಿಂದ ರೀತಿ ಇಲ್ಲಿವರೆಗೆ ಹೋಗೋದು ಸ್ವಲ್ಪ ಡೌಟ್ಫುಲ್ ಕಾಣುತ್ತೆ. ಇಲ್ಲಿವರೆಗೆ ಹೋಗಿ ಮತ್ತೆ ರಿವರ್ಸ್ ಆಗೋ ಚಾನ್ಸಸ್ಸು ಇರ್ಬೋದು. ಅದೇನಾಗುತ್ತೋ ಮತ್ತೆ ನೋಡೋಣ. ನಮಗೆ ಬೇಕಾದಷ್ಟು ಇನ್ಕಮ್ ಆದಮೇಲೆ, ಅಂದರೆ ಬೆಳಗ್ಗೆ ಒಂದು 70 ಪಾಯಿಂಟ್ಸು ಆ್ಯಂಡ್ ಮಧ್ಯಾಹ್ನ ಸೆಕೆಂಡ್ ಟ್ರೇಡಲ್ಲಿ ಒಂದು 110 point, total 180 points capture ಮಾಡಾಯ್ತು. It is more than enough, correct ಅಲ್ವಾ? ಅದಕ್ಕಿಂತ ಜಾಸ್ತಿ ನಾವು ಮಾರ್ಕೆಟಲ್ಲಿ ಎಕ್ಸ್ಪೆಕ್ಟ್ ಮಾಡಬಾರ್ದು. ಉಳಿದಿದ್ದೆಲ್ಲ ಮಾರ್ಕೆಟ್ಗೆ ನಾಳೆ ನೋಡೋದಂತ. ಹಾಗಾಗಿ ಇವತ್ತು ಬೇಗ ಕ್ಲೋಸ್ ಮಾಡ್ತಾಯಿದ್ದೀವಿ. ಹಾಗಾಗಿ ವೀಡಿಯೋಸು ನಿಮಗೆ ಬಂದರೆ ಬೇಗ ಬರ್ಬೋದು, ಇಲ್ದಿದ್ರೆ ಬರ್ಬೇಕಾದ್ರೆ ನೀವು ಟೈಮಿಂಗ್ಸ್ ನೋಡಿ, ಈ ಟೈಮಿಂಗಲ್ಲಿ ಮಾಡ್ತೀವಿ. ನೀವು ಕಲಿಬೇಕಂತಿದ್ರೆ ಬನ್ನಿ ನಮ್ಮೊಟ್ಟಿಗೆ ಸೇರಿ. ಆ್ಯಂಡ್ ಈ ಸ್ಕ್ರೀನ್ಶಾಟ್ಸ್ ಎಲ್ಲ ನೋಡಬೇಕಂದ್ರೆ ಟೆಲಿಗ್ರಾಮಿಗೆ ಬನ್ನಿ, ಅಲ್ಲಿ ನಿಮಗೆ ಸ್ಕ್ರೀನ್ಶಾಟ್ಸನ್ನು ಶೇರ್ ಮಾಡ್ತೀವಿ. ಓಕೆನಾ? All the best, thank you very much.